ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಗಳಲ್ಲಿ ದ್ವಾರಕದ ಬಗ್ಗೆ ನಾವು ಮಾತಾಡ್ತಿದ್ರಿ. ಪೋತಲೂರು ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿರ್ತಕ್ಕಂಥದ್ದು, ಶ್ರೀ ದ್ವಾರಕ ಯಾವ ರೀತಿ ಎದ್ದು ಬರುತ್ತೆ, ವಿಜ್ಞಾನದಲ್ಲಿ ಏನ್ ಮಾಡಿದ್ದಾರೆ, ಜ್ಞಾನದಲ್ಲಿ ಏನ್ ಮಾಡಿದ್ದಾರೆ ಅಂತ ಅವರು ಜ್ಞಾನದ ಮುಖಾಂತರ ಹೇಳಿದ್ರು. ನಾವು ವಿಜ್ಞಾನದ ಮುಖಾಂತರ ಮಾತಾಡ್ತಾ ಹೋಗ್ತಾ ಇದ್ವಿ. ಇವತ್ತು ಮತ್ತೊಂದನ್ನು ಕೂಡ ಒಂದು ಅದ್ಭುತವಾಗಿರ್ತಕ್ಕಂಥ ವಿಚಾರಗಳನ್ನ ತಮ್ಮಗಳಿಗೆ ನಾವು ತಿಳಿಸೋದಕ್ಕೆ ಇಷ್ಟಪಡ್ತೀರಿ. ನೋಡಿ, ಶಿಲೆಗಳಿಗೆ, ಶಿಲೆಗಳು ಅಂದ್ರೆ ಶಿಲೆಗಳು ನೀವು ಅನ್ಕೊಂಬೋದು ಅಂದ್ರೆ ಕಲ್ಲಿನ ಬೊಂಬೆಗಳು. ಶಿಲೆಗಳು ಅಂತ ಹೇಳಿದ್ರೆ ಕಲ್ಲಿನ ಬೊಂಬೆಗಳಾಗ್ಬೋದು ಅಥವಾ ವಿಗ್ರಹಗಳಾಗ್ಬೋದು. ಅವೆಲ್ಲ ಕಾಲಜ್ಞಾನದಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಉಲ್ಲೇಖನವನ್ನ ಮಾಡಿದ್ದಾರೆ. ಶಿಲೆಗಳು ಮಾಂಸವನ್ನು ಕಕ್ಕುತ್ತವೆ, ಶಿಲೆಗಳು ಮಾಂಸವನ್ನು ಕಕ್ಕುತ್ತವೆ ಅಂತ ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳಲ್ಲಿ ಕಾಲಜ್ಞಾನ ಉಲ್ಲೇಖನ ಮಾಡಿರೋದ್ರಲ್ಲಿ ಇದು ಒಂದು ವಿಚಾರ. ಎಷ್ಟು ಒಂದು ಇದನ್ನೆಲ್ಲ ಕೇಳ್ತಿದ್ರೆ ನಿಜವೋ ಸುಳ್ಳೋ, ನಿಜವೋ ಸುಳ್ಳೋ ಅಂತ ಅನಿಸ್ತದೆ. ಏನ್ ಗುರುಗಳೇ, ಶಿಲೆಗಳು ಕಲ್ಲಿನ ಬೊಂಬೆಗಳು ಮಾಂಸವನ್ನು ಕಕ್ಕುತ್ತವ, ಇದೆಲ್ಲ ನಿಜನಾ? ನಮಗಳಿಗೆ ನಿಜ ಅನ್ಸುತ್ತೆ, ನಮಗೆ ನಿಜ ಅನ್ಸುತ್ತೆ. ಅದು ನಮ್ಮ ನಂಬಿಕೆ ಕೂಡ ಆಗಿದೆ. ಯಾಕೆ ಅಂತ ಹೇಳಿದ್ರೆ ಅದು ನಿಜ ಆಗ್ಲಿಲ್ಲ ಅಂತ ಹೇಳಿದ್ರೆ, ಅದು ಏನಾದ್ರೂ ಸುಳ್ಳಾದ್ರೆ ಇಷ್ಟು ದಿವಸದಿಂದ ನಡ್ಕೊಂಡ್ ಬಂದಿರತಕ್ಕಂಥ ಕಾಲಜ್ಞಾನ ಅಂತಕ್ಕಂಥದ್ದು ಏನಿದೆಯೋ ಕಾಲಜ್ಞಾನವೇ ಸುಳ್ಳು ಅಂತ ನಾವ್ ಹೇಳೋದಕ್ಕೆ ಇಷ್ಟಪಡ್ತೀವಿ. ಯಾಕಂದ್ರೆ ಇದೆಲ್ಲ ನಡಿಲೇಬೇಕು. ಇವತ್ತು ಎಷ್ಟೋ ಒಂದು ಘಟನೆಗಳು ನಡೀತಿದೆ. ಹಲವಾರು ಕಾಲಜ್ಞಾನಿಗಳು ತಿಳಿಸಿರ್ತಕ್ಕಂಥ ಮಾಹಿತಿಗಳಲ್ಲಿ, ಉಲ್ಲೇಖನ ಮಾಡಿರ್ತಕ್ಕಂಥ ಕಾಲಜ್ಞಾನಗಳಲ್ಲಿ ಪ್ರತಿಯೊಂದು ಒಂದು ಕಿಂಚಿತ್ ಒಂದು ಅಕ್ಷರ ಕೂಡ ಸುಳ್ಳಾಗದೆ ನಡೀತಾ ಬರ್ತಿದೆ, ನಡೀತಾ ನಡೀತಾ ಬರ್ತಾನೆ ಇದೆ. ಒಂದು ಕೂಡ ಸುಳ್ಳಾಗಿಲ್ಲ. ಆದ್ರೆ ಸಮಯವನ್ನು ತಗೊಂತಿದೆ, ಸಮಯ ತಗೊಂತಿದೆ. ಆಯ್ತು ಗುರುಗಳೇ, ನಾವು ನಂಬ್ತೀರಿ ಅದನ್ನ ಅಂತ ನೀವು ಅನ್ಕೊಂಡ್ ಅನ್ಕೊಂಡ್ರಿ. ಆಯ್ತು ಗುರುಗಳೇ, ನಂಬ್ತೀನಿ. ಮುಂದಿನ ವಿಚಾರ ಏನಿದು? ಮಾಂಸವನ್ನು ಕಕ್ಕುತ್ತದೆ ಅಂತ ಹೇಳಿದ್ದಾರೆ. ಆ ಮಾಂಸವನ್ನು ಕಕ್ಕಿದಾಗ ಪ್ರಾಣಿ ಪಕ್ಷಿಗಳು, ಅದು ನಾವೊಂದು ತಮ್ಮಗಳಿಗೆ ನಮ್ಮ ಆಡು ಭಾಷೆಯಲ್ಲಿ ತಿಳಿಸೋದಕ್ಕೆ ನಾವು ಇಷ್ಟಪಡ್ತೀರಿ. ನೋಡಿ, ಮಾಂಸವನ್ನು ಕಕ್ಕುದು ಅಂದ್ರೆ ಮಾಂಸವನ್ನು ವಾಂತಿ ಮಾಡುತ್ತದೆ. ಇವಾಗ ತಮ್ಗಳಿಗೆ ನೀಟಾಗಿ ಅರ್ಥ ಆಗಿರುತ್ತೆ. ಕಕ್ಕುತ್ತದೆ ಅಂತ ಸೊ ಕೆಲವೊಂದು ಅರ್ಥವಾಗುತ್ತೆ, ಒಂದು ಬಿಕ್ಕಟ್ಟಾಗಿರುತ್ತೆ. ಇವತ್ತು ಮಾಂಸವನ್ನ ವಾಂತಿ ಮಾಡ್ತವಂತೆ, ಅಂದ್ರೆ ಉಗಿತವಂತೆ ಬಾಯಿಂದ. ಅದು ಉಗಿದ ಕೂಡಲೇ ರಣಹದ್ದುಗಳು, ಪಕ್ಷಿಗಳು, ಪ್ರಾಣಿಗಳು ಅಂತ ಏನಂತಾರೋ ಅದೆಲ್ಲ ಬಂದು ಕಿತ್ತು ತಿನ್ನೋದಕ್ಕೆ. ಯಾಕಂದ್ರೆ ಪ್ರಾಣಿಗಳಿಗೆ ಮಾಂಸ ಅಂದ್ರೆ ತುಂಬಾ ಇಷ್ಟಪಡ್ತದೆ. ಪ್ರಾಣಿ ಪಕ್ಷಿಗಳೆಲ್ಲ ಓಡ್ ಬಂದು ಬಗದು ತಿನ್ನೋದಕ್ಕೆ ಇಷ್ಟಪಡ್ತಿರ್ತವೆ. ಅದೇನಪ್ಪ ಮಾಂಸ ಮಾಂಸ ಕಕ್ತಿದ್ದೇವೆ ಶಿಲೆಗಳು ಅಂತ ಹೇಳ್ಬಿಟ್ಟು ತಿನ್ನೋದಕ್ಕೆ ಬರುತ್ತಂತೆ. ಅದನ್ನ ನೋಡಿ ನಮ್ಮ ಜನಗಳು, ನಾವುಗಳು ಜನಗಳಾಗಿರ್ತಕ್ಕಂಥವ್ರು ನೋಡಿ ನಗಿತೀರಂತೆ ಅದನ್ನ.
ನೋಡಿ ನಗದವರು ಉಂಟಂತೆ, ಅದನ್ನ ಆಶ್ಚರ್ಯ ಪಡೋರು ಅಂತ. ಅದನ್ನ ನೋಡಿದವರು ಸ್ಥಳದಲ್ಲೇ ಬಿದ್ದು ಸಾಯ್ತಾರೆ. ಕೆಲವರಿಗೆ ಹುಚ್ಚಿಡಿಯುತ್ತಂತೆ, ಅದನ್ನ ನೋಡಿದವ್ರಿಗೆ ಕೆಲವರು ತಿಕ್ಲಿಡಿಯುತ್ತಂತೆ, ಹುಚ್ಚಿಡಿಯುತ್ತಂತೆ, ಕೆಲವರು ಬುದ್ಧಿ ಭ್ರಮಣೆ ಆಗುತ್ತಂತೆ, ಕೆಲವರು ಅಲ್ಲೇ ಒಂದು ಈ ಕುಸ್ತು ಬೀಳ್ತಾರೆ ಅಂತ ಹೇಳ್ತಾರೆ. ಮೈ ಮೇಲೆ ಪ್ರಜ್ಞೆ ಇಲ್ದರೆ ಕುಸ್ತು ಬೀಳ್ತಾರೆ, ಆ ರೀತಿ ಆಗ್ತಾರಂತೆ. ಕೆಲವರು ಅಲ್ಲೇ ಕ್ಷಣಾರ್ಧದಲ್ಲಿ ಪ್ರಾಣ ಹೋಗುತ್ತಂತೆ, ಅವರನ್ನು ಕೂಡ ಈ ಪಕ್ಷಿಗಳು ಕಿತ್ತು ತಿಂತವಂತೆ. ಕಿತ್ತು ತಿಂದು ತಿಂದು ಆ ಪ್ರಾಣಿ ಪಕ್ಷಿಗಳು ಕೂಡ ಅಲ್ಲೇ ರಾಶಿ ರಾಶಿಯಾಗಿ ಬಿದ್ದು ಸತ್ತೋಗ್ತಾವಂತೆ. ಇದು ಎಷ್ಟು ಒಂದು ಭಯಂಕರವಾಗಿರ್ತಕ್ಕಂಥ ವಿಚಾರವನ್ನ ಕಾಲಜ್ಞಾನ ಉಲ್ಲೇಖ ಮಾಡಿದ್ದಾರೆ. ಇವತ್ತು ನಾವು ಕೆಲವೊಂದು ಕಾಯಿಲೆಗಳಿಗೆ ವೈದ್ಯರುಗಳು ಹೇಳ್ತಕ್ಕಂಥದ್ದು ಮಾಂಸ ತಿನ್ನಪ್ಪ ಒಳ್ಳೆಯದು, ಎಲ್ಲ ವಿಟಮಿನ್ಸ್ ಇರುತ್ತೆ, ಆಗಿರುತ್ತೆ, ಹೀಗಿರುತ್ತೆ ಅಂತ ಹೇಳ್ತಾರೆ. ಆಗ ಮಾಂಸಕ್ಕಂತ ತಿಂತಕ್ಕಂಥ ಪ್ರಾಣಿಗಳು ಕೂಡ ಸತ್ತೋಗ್ತಾವಂತೆ. ಆ ರೀತಿ ವಿಚಿತ್ರವಾಗಿರ್ತಕ್ಕಂಥ ಘಟನೆಗಳು ನಡೀತೆ. ಇನ್ನು ಮುಂದಿನ ಕಾರ್ಯಕ್ರಮದಲ್ಲಿ ಇನ್ನೂ ಏನೇನು ವಿಚಿತ್ರ ನಡೀತಕ್ಕಂಥ ಕಾಲಜ್ಞಾನ ಘಟನೆಗಳು ಹೇಳಿದ್ದಾರೆ ಅಂತ ತಮ್ಮಗಳಿಗೆ ಮುಂದಿನ ಕಾರ್ಯಕ್ರಮದಲ್ಲಿ ತಿಳಿಸ್ತಾ ಬರ್ತಿರ್ತೀವಿ. ಇಷ್ಟನ್ನ ಹೇಳ್ತಾ ಮುಂದಿನ ಕಾರ್ಯಕ್ರಮದಲ್ಲಿ ನಾವೇ ಹೇಳಿದ್ರಿ, ಈ ವೀರಬ್ರಹ್ಮೇಂದ್ರ ಬರ್ತಕ್ಕಂಥ ಸ್ವಾಮಿಗಳು, ವೀರಬ್ರಹ್ಮೇಂದ್ರ ಸ್ವಾಮಿಗಳು ಬರ್ತಕ್ಕಂಥ ಸಮಯಕ್ಕೆ ಏನೇನು ಆಗು ಹೋಗ್ತದೆ, ಇನ್ನು ಏನ್ ನಡೀತಿದೆ, ಅವ್ರು ಬರ್ತಕ್ಕಂಥ ಸಮಯವನ್ನ ಎಲ್ಲ ಕೊನೆ ಕಾರ್ಯಕ್ರಮದಲ್ಲಿ ತಮ್ಮಗಳಿಗೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇಷ್ಟನ್ನ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.